ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ Cook with Sai Keerthi YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಅಕ್ಷಯ ತೃತೀಯ ದಿನ ಎಂತಹ ದಿನವಾಗಿದೆ ಅಂದರೆ ಶುದ್ಧ ಚಿಂತನೆ, ಶ್ರೇಷ್ಠ ಸಂಕಲ್ಪ, ಸಾತ್ವಿಕ ಕರ್ಮ ಮಾಡುವುದಕ್ಕೆ. ಹಾಗಾಗಿ ಸ್ಕಂದ ಪುರಾಣದಲ್ಲಿ ಹೇಳಲಾಗಿದೆ, ಯಾವ ಮನುಷ್ಯ ಶುಭ ತಿಥಿಯಲ್ಲಿ ಸತ್ಕಾರ್ಯಗಳನ್ನು ಮಾಡ್ತಾನೋ ಅವರಿಗೆ ಕ್ಷಯವಾಗದ ಸ್ಥಿತಿಗತಿಗಳು ಪ್ರಾಪ್ತಿಯಾಗ್ತವೆ. ಆದರೆ ದೌರ್ಭಾಗ್ಯದ ವಿಷಯವೇನೆಂದರೆ ಇಂತಹ ದಿನಗಳಲ್ಲಿ ಸರಿ ತಿಳಿದು ತಿಳಿದು ತಪ್ಪುಗಳನ್ನು ಮಾಡ್ತೀವಿ. ಹಾಗಾಗಿ ನಮಗೆ ತಿಳಿಯದೆ ನಮಗೆ ಸಿಗಬೇಕಾದ ಪುಣ್ಯವನ್ನು ಅವುಗಳು ತಡೀತವೆ ಸ್ನೇಹಿತರೆ, ನಮ್ಮ ಪುಣ್ಯದ ನಾಶ ಕೂಡ ಮಾಡ್ತವೆ. ಹಾಗಾಗಿ ದಿನದ ವಿಡಿಯೋದಲ್ಲಿ ಅಕ್ಷಯ ತೃತೀಯ ದಿನ ಯಾವೆಲ್ಲ ಏಳು ಕಾರ್ಯಗಳನ್ನು ಮರೆತು ಕೂಡ ಮಾಡಬಾರ್ದು ಅನ್ನುವ ವಿಚಾರವನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ಅಕ್ಷಯ ತೃತೀಯ ದಿನ ಯಾವಾಗಿದೆ, ಹಾಗೆ ಚಿನ್ನ ಬೆಳ್ಳಿ ಖರೀದಿಯನ್ನು ಮಾಡ್ತೀನಿ ಅಂದರೆ ಯಾವಾಗ ಮಾಡ್ಬೋದು, ಹಾಗೆ ಪೂಜೆಯ ಶುಭ ಮುಹೂರ್ತ, ಹಾಗೆ ಇವತ್ತಿನ ದಿನದ ಮಹತ್ವದ ಬಗ್ಗೆ ಮೊದಲಿಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಮಹತ್ವವನ್ನು ನಾವು ತಿಳ್ಕೊಂಡಾಗ ಅದರ ಆದ್ಯತೆ ಹೆಚ್ಚಾಗತ್ತೆ, ಆಗ ನಮ್ಮಲ್ಲಿ ಜ್ಞಾನ ಅಭಿವೃದ್ಧಿ ಆಗುತ್ತೆ. ಆ ಜ್ಞಾನದಿಂದ ನಾವು ಸತ್ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ಸತ್ಕಾರ್ಯಗಳೇ ನಮ್ಮ ಜೀವನದಲ್ಲಿ ನಶಿಸಲಾಗದ ಪುಣ್ಯವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಅಂತಹ ದಿನವೇ ಅಕ್ಷಯ ತೃತೀಯ ದಿನವಾಗಿದೆ. ಹಾಗಾದರೆ ಈ ಸಾರಿಯ ಅಕ್ಷಯ ತೃತೀಯ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳ ಮೂವತ್ತನೇ ತಾರೀಕು ಬುಧವಾರ ಬಂದಿದೆ ಸ್ನೇಹಿತರೆ. ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರದಿಂದ ಈ ಅಕ್ಷಯ ತೃತೀಯ ದಿನದ ತಿಥಿ ಆರಂಭವಾಗುತ್ತೆ ಸ್ನೇಹಿತರೆ. ಆದರೆ ಆದರೆ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ ಇದರ ಆಚರಣೆ ನಿಷಿದ್ಧ. ಯಾಕಂದರೆ ಸೂರ್ಯೋದಯದ ಲೆಕ್ಕಾಚಾರಕ್ಕೆ ನಾವು ಶುಭ ತಿಥಿಯ ಆರಂಭವನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ ಸಂಜೆ ಐದು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಅಕ್ಷಯ ತೃತೀಯ ತಿಥಿಯ ಆರಂಭವಾಗುತ್ತೆ. ಮೂವತ್ತನೇ ತಾರೀಕು ಬುಧವಾರ ಎರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಇದರ ಅಂತ್ಯವಾಗುತ್ತೆ ಸ್ನೇಹಿತರೆ, ಅಂದರೆ ಸಮಾಪ್ತಿಗೊಳ್ಳುತ್ತೆ ಈ ತಿಥಿ. ಸೂರ್ಯೋದಯದ ಪ್ರಕಾರ ಅಕ್ಷಯ ತೃತೀಯ ತಿಥಿಯ ಆರಂಭ ಮೂವತ್ತನೇ ತಾರೀಕು ಬುಧವಾರನೇ ನಮಗೆ ಪ್ರಾಪ್ತಿಯಾಗತ್ತೆ. ಹಾಗಾಗಿ ಆ ದಿನನೇ ಇದರ ಆಚರಣೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ದಿನದ ಪೂಜೆಯ ಶುಭ ಮುಹೂರ್ತಗಳನ್ನು ಕೂಡ ತಿಳಿಸ್ತಾ ಇದ್ದೀನಿ. ಮೂವತ್ತನೇ ತಾರೀಕು ಬುಧವಾರ ಬೆಳಗಿನ ಜಾವ ಐದು ಗಂಟೆ ನಲವತ್ತೊಂದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷದವರೆಗೆ ಒಂದು ಶುಭ ಮುಹೂರ್ತ ಇದೆ. ಈ ಸಾರಿ ಚಿನ್ನ ಬೆಳ್ಳಿ ಖರೀದಿ ಮಾಡಲು ಎರಡು ದಿನ ಕೂಡ ಅವಕಾಶ ನಮಗೆ ಸಿಗುತ್ತೆ ಸ್ನೇಹಿತರೆ. ಮಂಗಳವಾರ ಸಂಜೆ ಐದು ಗಂಟೆ ಮೂವತ್ತೊಂದು ನಿಮಿಷದಿಂದ ಬೆಳಗಿನ ಜಾವ ಐದು ಗಂಟೆ ನಲವತ್ತೊಂದು ನಿಮಿಷದವರೆಗೂ ನೀವು ಚಿನ್ನ ಬೆಳ್ಳಿ ಖರೀದಿಯನ್ನು ಮಾಡ್ಬೋದು, ಶುಭ ಕಾರ್ಯಗಳನ್ನು ಮಾಡ್ಬೋದು ಸ್ನೇಹಿತರೆ. ರಾತ್ರಿ ಅಂದರೆ ಮಂಗಳವಾರ ರಾತ್ರಿ ಕೂಡ ಎಂಟು ಗಂಟೆ ಹದಿನಾರು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೇಳು ನಿಮಿಷದವರೆಗೂ ಚಿನ್ನ ಖರೀದಿ, ಬೆಳ್ಳಿ ಖರೀದಿ, ಇನ್ಯಾವುದೇ ರೀತಿ ಸಾಮಗ್ರಿಗಳ ಖರೀದಿಯನ್ನು ಮಾಡ್ಬೋದು. ಹಾಗೆ ಹತ್ತು ಗಂಟೆ ಐವತ್ತೇಳು ನಿಮಿಷಕ್ಕೂ ಕೂಡ ಒಂದು ಶುಭ ಮುಹೂರ್ತ ಇದೆ. ಆ ಸಮಯದಲ್ಲೂ ಕೂಡ ನೀವು ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಇನ್ಯಾವುದೇ ರೀತಿ ವಸ್ತುಗಳನ್ನು ಖರೀದಿ ಮಾಡ್ಬೋದು. ಅಂದರೆ ಮನೆಗೆ ದಿನಸಿಯನ್ನು ಖರೀದಿ ಮಾಡ್ಬೋದು, ಅಕ್ಕಿಯನ್ನು ಖರೀದಿ ಮಾಡ್ಬೋದು. ಚಿನ್ನ ಬೆಳ್ಳಿ ಖರೀದಿ ಮಾಡಿದ್ರೇ ಮನೆಗೆ ಅಭಿವೃದ್ಧಿ ಸಿಗುತ್ತೆ ಅಂತಲ್ಲ ವಿಚಾರಗಳಲ್ಲಾಗಿರ್ಬೋದು, ಇಲ್ಲ ಮನೆಗೆ ಬೇಕಾಗಿರುವ ಸಾತ್ವಿಕ ವಸ್ತುಗಳ ಖರೀದಿಯನ್ನು ನೀವು ಖಂಡಿತವಾಗಿಯೂ ಈ ದಿನ ಮಾಡ್ಬೋದು ಸ್ನೇಹಿತರೆ. ತೆಂಗಿನಕಾಯಿ, ವೀಳ್ಯದೆಲೆ, ಅರಿಶಿನ, ಕುಂಕುಮ, ಯಾವುದೇ ರೀತಿ ಪೂಜಾ ಸಾಮಗ್ರಿಗಳನ್ನಾಗಿರ್ಬೋದು, ಕೊತ್ತಂಬರಿ ಕಾಳಾಗಿರ್ಬೋದು, ಹುಣಸೆ ಹಣ್ಣಾಗಿರ್ಬೋದು, ಒಣ ಕೊಬ್ಬರಿ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಹಾಲು, ಮೊಸರು, ಈ ರೀತಿಯ ವಸ್ತುಗಳನ್ನು ಮಂಗಳವಾರ ಸಂಜೆ ಮತ್ತು ಬುಧವಾರದ ದಿನ ನೀವು ಖರೀದಿ ಮಾಡ್ಬೋದು. ಇವುಗಳು ಕೂಡ ಮನೆಗೆ ಸಂಪತ್ತನ್ನು, ಅಭಿವೃದ್ಧಿಯನ್ನು ತಂದುಕೊಡ್ತವೆ ಸ್ನೇಹಿತರೆ, ಪುಣ್ಯದ ವೃದ್ಧಿಯನ್ನು ಮಾಡಿಕೊಡ್ತವೆ. ವಿಶೇಷವಾಗಿ ಈ ದಿನ ಯಾರಿಗಾದರೂ ಒಂದು ಗಿಡದ ದಾನವನ್ನು ಮಾಡಿದರೆ ನಿಮ್ಮ ಜನ್ಮ ಜನ್ಮಗಳ ಪಾಪ ಕೂಡ ನಶಿಸುತ್ತೆ. ನೀವು ಕೊಟ್ಟ ಉಡುಗೊರೆಯ ಗಿಡವನ್ನು ಅವರು ನೆಟ್ಟು ಅದನ್ನು ಪಾಲನೆ ಪೋಷಣೆ ಮಾಡಿ ಅದನ್ನು ಬೆಳೆಸಿದ ರೀತಿಲಿ ನೀವು ಕೂಡ ಅಭಿವೃದ್ಧಿ ಆಗ್ತೀರಾ. ನಿಮಗೆ ಸಿಗಬೇಕಾಗಿರುವ ಎಲ್ಲದರಲ್ಲೂ ಅಭಿವೃದ್ಧಿಯನ್ನು ಕಾಣ್ತೀರಾ, ಅಕ್ಷಯವಾಗುತ್ತೆ. ಈ ದಿನ ನೀವು ಯಾರಿಗಾದರೂ ಒಂದು ಗಿಡದ ದಾನ, ನೆಲ್ಲಿಕಾಯಿ ಗಿಡದ ದಾನ ಆಗಿರ್ಬೋದು ಆಗಿರ್ಬೋದು ತುಳಸಿ ಗಿಡದ ದಾನ ಆಗಿರ್ಬೋದು, ಖಂಡಿತವಾಗಿಯೂ ಮಾಡ್ಬೋದು ಸ್ನೇಹಿತರೆ. ಮನಿ ಪ್ಲ್ಯಾಂಟು ಗಿಡದ ದಾನವನ್ನು ನೀವು ಖಂಡಿತವಾಗಿಯೂ ಮಾಡ್ಬೋದು. ಖಂಡಿತವಾಗಿಯೂ ಇದು ಶ್ರೇಯಸ್ಕರ. ನೀವು ಅಂದ್ಕೊಳ್ಬೋದು ಈ ಗಿಡಗಳು ಪವಿತ್ರವಾದ ಗಿಡಗಳು, ಇವುಗಳನ್ನು ದಾನವಾಗಿ ಕೊಟ್ಟರೆ ನಾವು ಎಲ್ಲವನ್ನ ಕಳ್ಕೊಳ್ತೀವಿ ಅಂತ ಹೇಳಿ ಕೆಲವರ ಅಭಿಪ್ರಾಯ ಇರುತ್ತೆ. ಖಂಡಿತವಾಗಿಯೂ ಇಲ್ಲ. ನಾವು ಏನನ್ನ ಒಳ್ಳೆ ರೀತಿಲಿ ಯೋಚಿಸಿ ಯೋಜಿಸಿ ಕೊಡ್ತೀವೋ ಅದರ ಹತ್ತರಷ್ಟು ಫಲ ನಮಗೆ ಅದೇ ರೀತಿ ಮರಳಿ ಬಂದು ಸಿಗತ್ತೆ ಸ್ನೇಹಿತರೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಮಾಡುವ ಕರ್ಮದ ಉದ್ದೇಶ ಯಾವಾಗಲೂ ಚೆನ್ನಾಗಿರಬೇಕು, ಆಗ ಅದರ ಫಲ ಕೂಡ ಅಷ್ಟೇ ಚೆನ್ನಾಗಿ ನಮಗೆ ಸಿಗ್ತಾ ಹೋಗುತ್ತೆ. ಹಾಗಾದರೆ ಮೂವತ್ತನೇ ತಾರೀಕು ಬುಧವಾರದ ಬೆಳಗಿನ ಪೂಜಾ ಸಮಯ ಐದು ಗಂಟೆ ನಲವತ್ತೊಂದು ನಿಮಿಷದಿಂದ ಎರಡು ಗಂಟೆ ಹನ್ನೆರಡು ನಿಮಿಷದವರೆಗೂ ಕೂಡ ಶುಭ ಮುಹೂರ್ತ ಇದೆ. ಹಾಗೆ ಅದರಲ್ಲೇ ವಿಶೇಷ ಮುಹೂರ್ತ ಅಂದರೆ ಹತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷದವರೆಗೂ ಇದೆ ಸ್ನೇಹಿತರೆ. ಇವತ್ತಿನ ದಿನ ರೋಹಿಣಿ ನಕ್ಷತ್ರ ಕೂಡ ಇದೆ ನಾಲ್ಕು ಗಂಟೆ ಹದಿನೆಂಟು ನಿಮಿಷದವರೆಗೆ. ಇವತ್ತು ಯಾವುದೇ ರೀತಿಯ ಅಭಿಜಿತ್ ಮುಹೂರ್ತ ಇರೋದಿಲ್ಲ ಸ್ನೇಹಿತರೆ. ಹಾಗೆ ಇವತ್ತಿನ ದಿನ ಶೋಭನಾ ಯೋಗ ಕೂಡ ಇದೆ ಮಧ್ಯಾಹ್ನ ಹನ್ನೆರಡು ಗಂಟೆ ಎರಡು ನಿಮಿಷಕ್ಕೆ. ಒಟ್ಟಾರೆಯಾಗಿ ಬೆಳಗ್ಗೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ನಾಲ್ಕು ಗಂಟೆ ಮೂವತ್ತೇಳು ನಿಮಿಷದಿಂದ ಐದು ಗಂಟೆ ನಲವತ್ತೊಂದು ನಿಮಿಷದ ಒಳಗೆ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು ಮಾಡೋರು. ಇದು ಅತ್ಯಂತ ವಿಶೇಷವಾದ ಮುಹೂರ್ತ. ಸಾಯಂಕಾಲ ಕೂಡ ನೀವು ಇವತ್ತಿನ ದಿನ ಆರು ಗಂಟೆ ಐವತ್ತಾರು ನಿಮಿಷದಿಂದ ಎಂಟು ಗಂಟೆವರೆಗೂ ಪೂಜೆಯನ್ನು ಮಾಡ್ಬೋದು ಸ್ನೇಹಿತರೆ. ಇವತ್ತಿನ ದಿನ ಸರ್ವಾರ್ಥ ಯೋಗ ಕೂಡ ಇದೆ, ಹಾಗೆ ರವಿ ಯೋಗ ಕೂಡ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ನೀವೇನನ್ನಾದರೂ ಒಳ್ಳೆಯದನ್ನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಮಾಡ್ಬೋದು. ಒಳ್ಳೆ ಕೆಲಸವನ್ನು ಮಾಡ್ಬೋದು, ಮದುವೆ ಆರಂಭ ಮಾಡ್ಬೋದು, ಏನಾದರೂ ಖರೀದಿಯನ್ನು ಮಾಡ್ಬೋದು, ವಾಹನ ಖರೀದಿಯಾಗಿರ್ಬೋದು, ಬಂಗಾರ ಖರೀದಿಯಾಗಿರ್ಬೋದು, ಇನ್ಯಾವುದೇ ರೀತಿ ಗೃಹ ಸಾಮಾನುಗಳಾಗಿರ್ಬೋದು. ದಾನ ಧರ್ಮದ ಸೇವೆಯನ್ನು ಖಂಡಿತವಾಗಿ ಇವತ್ತಿನ ದಿನ ಮಾಡಬಹುದು. ಅಂದರೆ ನಾವು ಎಷ್ಟು ಕೊಡಬೇಕು ಅಂತೇಳಿ ಆಸೆ ಪಡ್ತೀವೋ, ನಾವು ಎಷ್ಟು ಏನನ್ನಾದರೂ ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ಯೋಚಿಸ್ತೀವೋ, ಅದೇ ಪ್ರಕಾರ ನಮ್ಮಿಂದ ಎಷ್ಟು ದಾನ ಧರ್ಮದ ಸೇವೆ ಆಗ್ತದೋ ಅದು ಕೂಡ ನಮ್ಮ ಪುಣ್ಯ ವೃದ್ಧಿಯನ್ನು ಮಾಡ್ತದೆ ಅನ್ನೋ ವಿಚಾರದ ಬಗ್ಗೆ ಕೂಡ ನಾವು ಗಮನ ಕೊಡಬೇಕಾಗತ್ತೆ. ಆದರೆ ಈ ಅಕ್ಷಯ ತೃತೀಯ ಪರ್ವದ ಮಹತ್ವದ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಪರ್ವ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿ ಎಂದು ಬರುತ್ತೆ. ಅಕ್ಷಯದ ಅರ್ಥ ಯಾವಾಗಲೂ ಕ್ಷಯವಾಗದು ಎನ್ನುವುದು, ಸದಾ ಶಾಶ್ವತ ಫಲದಾಯಕವಾಗಿರುತ್ತೆ. ಈ ದಿನ ಈ ದಿನ ಮಾಡುವ ಸ್ನಾನ, ದಾನ, ಧರ್ಮ, ಜಪ, ಪೂಜೆ, ಸೇವೆಯಂತಹ ಪುಣ್ಯ ಕಾರ್ಯ ಅನೇಕ ಪಟ್ಟು ಪುಣ್ಯದ ಫಲ ಪ್ರಾಪ್ತಿ ಮಾಡಿಕೊಡುತ್ತೆ. ಇದನ್ನೆಲ್ಲ ಭಕ್ತಿಯಿಂದ ಸಾತ್ವಿಕ ಮನೋಭಾವದಿಂದ ಆಚರಣೆ ಮಾಡಿದ ಮನುಷ್ಯರಿಗೆ ಅಕ್ಷಯ ಸುಖದ ಪುಣ್ಯ ಹಾಗೂ ಫಲದ ಪ್ರಾಪ್ತಿಯಾಗತ್ತೆ. ಹಾಗೆ ಅನ್ನಪೂರ್ಣೇಶ್ವರಿ ಆವಿರ್ಭವಿಸಿದ ದಿನ ಕೂಡ ಇದೇ ಆಗಿದೆ ಸ್ನೇಹಿತರೆ. ವಿಷ್ಣುವಿನ ಆರನೇ ಅವತಾರ ಪರಶುರಾಮರು ಆವಿರ್ಭವಿಸಿದ ದಿನ ಕೂಡ ಇದೇ ಆಗಿದೆ. ಪಾಂಡವರಿಗೆ ಈ ದಿನವೇ ಸೂರ್ಯದೇವರಿಂದ ಅಕ್ಷಯ ಪಾತ್ರೆ ಪ್ರಾಪ್ತಿಯಾಗಿತ್ತು. ಹಾಗೆ ಶ್ರೀಕೃಷ್ಣನಿಗೆ ಈ ದಿನವೇ ಸುದಾಮನು ಅವಲಕ್ಕಿಯ ಉಪಹಾರವನ್ನ ಕೊಟ್ಟಿದ್ದರು.
ಅದರ ಪ್ರತಿಯಾಗಿ ಈ ದಿನವೇ ಶ್ರೀಕೃಷ್ಣನು ಸುಧಾಮನಿಗೆ ಅಷ್ಟೈಶ್ವರ್ಯ ಸೌಭಾಗ್ಯವನ್ನು ಪ್ರದಾನ ಮಾಡಿದ್ದರು ಸ್ನೇಹಿತರೆ. ಹಾಗೆ ಈ ದಿನ ಒಂದು ತುಳಸಿ ದಳವನ್ನ ಶುದ್ಧವಾದ ನೀರಿನೊಂದಿಗೆ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಅರ್ಪಣೆ ಮಾಡಿದರೆ ಭಗವಂತನಿಗೆ ಅದರ ಫಲ ಅನಂತವಾಗಿ ಕ್ಷಯವಾಗುತ್ತೆ. ಹಾಗಾಗಿ ನಾವು ವಿಜೃಂಭಣೆಯಿಂದನೇ ಈ ದಿನ ಪೂಜೆಯನ್ನು ಮಾಡಬೇಕು, ಆಚರಣೆ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಸರಳವಾಗಿ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಭಗವಂತನ ಪಾದಗಳಿಗೆ ಒಂದು ತುಳಸಿಯ ದಳವನ್ನು ಇಟ್ಟು ಶುದ್ಧವಾದ ನೀರಿನ ಅರ್ಪಣೆ ಮಾಡಿದರೂ ಕೂಡ ಅದರ ಫಲ ಅನಂತವಾಗಿ ಅಕ್ಷಯವಾಗುತ್ತೆ ಸ್ನೇಹಿತರೆ. ಹಾಗಾದ್ರೆ ಈ ದಿನ ಯಾವ ಏಳು ಕಾರ್ಯಗಳನ್ನ ಮರೆತು ಕೂಡ ಮಾಡಬಾರ್ದು. ಯಾಕಂದ್ರೆ ಇದು ನಿಮ್ಮ ಪುಣ್ಯದ ಬದಲಿಗೆ ಪಾಪವನ್ನ ಪ್ರಾಪ್ತಿ ಮಾಡಿಕೊಡುತ್ತೆ. ಒಂದನೆಯದಾಗಿ ಈ ದಿನ ತಡವಾಗಿ ಏಳುವುದು, ಬೆಳಗ್ಗೆ ಪ್ರಾತಃ ಕಾಲದ ಸ್ನಾನ ಮಾಡದೇ ಇರುವುದು. ಯಾಕಂದ್ರೆ ಅಕ್ಷಯ ತೃತೀಯ ದಿನ ಪ್ರಾತಃ ಕಾಲದ ಸ್ನಾನದ ಬಗ್ಗೆ ಪುರಾಣ ಗ್ರಂಥಗಳಲ್ಲಿ ಅದರ ಫಲದ ಬಗ್ಗೆ ಉಲ್ಲೇಖವಿದೆ. ಇದು ಕೇವಲ ಆಧ್ಯಾತ್ಮಿಕ ಫಲ ಅಷ್ಟೇ ನೀಡುವುದಿಲ್ಲ, ಅದರ ಜೊತೆಗೆ ನಿಮ್ಮ ಸ್ವಾಸ್ಥ್ಯ ಶರೀರವನ್ನ ಕೂಡ ಸಶಕ್ತವಾಗಿಸುತ್ತೆ. ಇನ್ನ ಸೂರ್ಯೋದಯಕ್ಕಿಂತ ಮೊದಲು ಏಳ್ಬೇಕು, ಯಾವುದೇ ಕಾರಣಕ್ಕೂ ಸೂರ್ಯೋದಯ ಆದ್ಮೇಲೆ ಯಾವುದೇ ಕಾರಣಕ್ಕೂ ಏಳ್ಬಾರ್ದು. ಇದರಿಂದ ಏನಾಗತ್ತೆ ಅಂದ್ರೆ ನಿಮ್ಮ ಆರೋಗ್ಯ, ನಿಮ್ಮ ಏಳಿಗೆ, ಆಧ್ಯಾತ್ಮಿಕತೆಯನ್ನ ನಷ್ಟ ಮಾಡುತ್ತೆ. ಎರಡನೆಯದಾಗಿ ರಾಜಸಿಕ ತಾಮಸಿಕ ಆಹಾರ ಸೇವನೆಯನ್ನ ಇವತ್ತು ಮಾಡಬಾರ್ದು. ಮಾಂಸ, ಮದ್ಯ, ಸಿಗರೇಟು, ಬೀಡಿ, ತಂಬಾಕು ಈ ರೀತಿಯ ಸೇವನೆಗಳನ್ನ ಮಾಡಬಾರ್ದು. ಸಾತ್ವಿಕ ಆಹಾರದ ಸೇವನೆಯನ್ನ ಮಾಡೋದ್ರಿಂದ ಶರೀರ, ನಿಮ್ಮ ಮನ ಶುದ್ಧವಾಗತ್ತೆ, ನಿಮ್ಮ ಆಧ್ಯಾತ್ಮಿಕ ಉನ್ನತಿಯಾಗತ್ತೆ. ಮೂರನೆಯದಾಗಿ ದಿನ ದಾನದಂತಹ ಸೇವೆಗಳಿಂದ ವಂಚಿತರಾಗಬೇಡಿ. ಈ ದಿನ ನೀವು ದಾನ ಮಾಡದಿದ್ದರೆ ಅಕ್ಷಯ ತೃತೀಯ ದಿನ ನಿಮ್ಮ ಪಾಲಿಗೆ ಅಪೂರ್ಣವಾಗಿ ಉಳಿಯುತ್ತೆ. ಆದರೆ ಕೆಲವರ ಪ್ರಕಾರ ನಾವು ದಾನ ಮಾಡ್ತೀವಿ, ಆದರೆ ಅದು ಎಲ್ಲಿಗೆ ಹೋಗುತ್ತೆ, ಅದರ ಉಪಯೋಗ ಹೇಗೆ ಆಗತ್ತೆ ಅನ್ನುವ ವಿಚಾರ ಕೂಡ ಇರುತ್ತೆ ಸ್ನೇಹಿತರೆ. ಈ ದಿನ ಯಾವ ಜಾಗಕ್ಕೆ ದಾನವನ್ನ ಕೊಟ್ರೆ ಅದು ಸರಿಯಾಗಿ ಬಳಕೆ ಆಗತ್ತೆ ಅನ್ನುವ ವಿಚಾರವನ್ನ ತಿಳ್ಕೊಂಡು ದಾನ ಧರ್ಮವನ್ನ ಮಾಡಿ ಸ್ನೇಹಿತರೆ. ಅನಾಥಾಶ್ರಮ ಆಗಿರ್ಬೋದು, ಇಲ್ಲ ನಿರ್ಗತಿಕರಾಗಿರ್ಬೋದು, ಇಲ್ಲವೇ ನಿಸ್ಸಹಾಯಕರಾಗಿರ್ಬೋದು, ಅಂಥವರಿಗೆ ದಾನ ಧರ್ಮದ ಸೇವೆಯನ್ನ ಖಂಡಿತವಾಗಿ ಮಾಡಿ. ಹಾಗೆ ಕೆಲವರು ಸಮರ್ಥರಿದ್ರೂ ಕೂಡ ದಾನ ಕೊಡಲು ಇಚ್ಛಿಸೋದಿಲ್ಲ, ಅಂತಹವರಿಗೆ ಯಾವ ರೀತಿಯ ಫಲದ ಪ್ರಾಪ್ತಿ ಆಗುತ್ತೆ ಅಂತ ಹೇಳಿ ನಾನು ಅನೇಕ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ ಸ್ನೇಹಿತರೆ. ಈ ಪ್ರತಿ ಗೃಹಸ್ಥ ವ್ಯಕ್ತಿಯ ಕರ್ತವ್ಯವಾಗಿದೆ ಸಮಯ ಸಮಯಕ್ಕೆ ಯೋಗ್ಯ ಸ್ಥಾನದಲ್ಲಿ ದಾನ ಮಾಡಬೇಕು. ಇದರಿಂದ ನಿಮ್ಮ ಮನೆಯ ಲಕ್ಷ್ಮಿಯ ಶುದ್ಧೀಕರಣವಾಗುತ್ತೆ. ಅನ್ನ, ಜಲ, ವಸ್ತ್ರ ಈ ರೀತಿಯ ದಾನ ಧರ್ಮವನ್ನ ನೀವು ಮಾಡ್ಬೋದು. ಹಾಗೆ ಜ್ಞಾನದ ದಾನವನ್ನ ಕೂಡ ಮಾಡ್ಬೋದು. ಅಂದ್ರೆ ಯಾರಿಗಾದ್ರೂ ವಿದ್ಯಾಭ್ಯಾಸಕ್ಕಾಗಿ ಕೂಡ ನೀವು ಸಹಾಯವನ್ನ ಮಾಡ್ಬೋದು. ಇದು ಕೇವಲ ಪುಣ್ಯದ ಕೆಲಸವಷ್ಟೇ ಅಲ್ಲ, ಇದರಿಂದ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಸಕಾರಾತ್ಮಕ ಊರ್ಜೆಗಳು ಹೆಚ್ಚಾಗಿ ಸಿಗ್ತವೆ ಸ್ನೇಹಿತರೆ. ಹಾಗಾಗಿ ಈ ದಿನ ನಿಮ್ಮ ಕೈಲಾದಷ್ಟು ದಾನ ಧರ್ಮದ ಸೇವೆಯನ್ನ ಖಂಡಿತವಾಗಿಯೂ ಮಾಡಿ ಸ್ನೇಹಿತರೆ. ನಾಲ್ಕನೇದಾಗಿ ಕೋಪ ಹಾಗೂ ಕೆಟ್ಟ ಶಬ್ದಗಳ ವಿಚಾರವನ್ನ ಈ ದಿನ ಮಾತಾಡಲೇಬಾರದು ಸ್ನೇಹಿತರೆ. ಅಂದ್ರೆ ಅಕ್ಷಯ ತೃತೀಯ ದಿನ ಅಂತಲ್ಲ, ಯಾವಾಗಲೂ ಕೂಡ ಮಾಡಬಾರ್ದು. ಅದರಲ್ಲೂ ಇವತ್ತಿನ ದಿನ ವಿಶೇಷವಾಗಿ ಮಾಡಬಾರ್ದು. ಯಾಕಂದ್ರೆ ನೀವು ಈ ರೀತಿಯ ವಿಚಾರಗಳನ್ನ ಮಾಡಿದಾಗ ಅದೇ ನಿಮಗೆ ಅಕ್ಷಯವಾಗಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ಕೆಟ್ಟದನ್ನ ಮಾತಾಡೋದಾಗಿರ್ಬೋದು, ಕೆಟ್ಟದನ್ನ ಬಯಸೋದಾಗಿರ್ಬೋದು, ಇಲ್ಲ ಅವಮಾನಿಸೋದಾಗಿರ್ಬೋದು, ಇನ್ನೊಬ್ಬರನ್ನ ನಿಂದಿಸೋದಾಗಿರ್ಬೋದು, ಇಲ್ಲ ಇನ್ನೊಬ್ಬರನ್ನ ದ್ವೇಷಿಸೋದಾಗಿರ್ಬೋದು, ಇಲ್ಲ ಸುಳ್ಳು ಹೇಳೋದಾಗಿರ್ಬೋದು, ಈ ರೀತಿಯ ಕೆಲಸಗಳನ್ನ ಯಾವುದೇ ಕಾರಣಕ್ಕೂ ಇವತ್ತಿನ ದಿನ ಮಾಡಬಾರ್ದು. ನಿಮ್ಮ ಪುಣ್ಯದ ಕರ್ಮದ ಕ್ಷಯವಾಗುವಂತೆ ಈ ಕೆಲಸಗಳು ಮಾಡ್ತವೆ ಸ್ನೇಹಿತರೆ.
ಅಂದ್ರೆ ಅದರ ನಾಶವಾಗತ್ತೆ. ಶಾಂತ ಚಿತ್ತರಾಗಿ ಒಳ್ಳೆಯ ರೀತಿ ಒಳ್ಳೆಯ ಮಾತುಗಳಿಂದ ಇವತ್ತಿನ ದಿನ ವ್ಯವಹರಿಸಿ ಶುಭ ಫಲ ಸಿಗುವಂತೆ ಮಾಡ್ಕೊಳ್ಳಿ ಸ್ನೇಹಿತರೆ. ಐದನೇದಾಗಿ, ಅಕ್ಷಯ ತೃತೀಯ ದಿನ ಸಾಲವನ್ನ ಕೊಡಬೇಡಿ, ಹಾಗೆ ಸಾಲವನ್ನ ಮಾಡಲೂಬೇಡಿ. ಈ ರೀತಿ ಹೇಳಲಾಗುತ್ತೆ. ಅಕ್ಷಯ ತೃತೀಯ ಲಕ್ಷ್ಮಿಗೆ ಸಂಬಂಧಪಟ್ಟ ದಿನವೂ ಆಗಿದೆ. ಹಾಗಾಗಿ ಈ ದಿನ ಲಕ್ಷ್ಮೀ ದೇವಿಗೆ ಅನಾದರ ಮಾಡಬಾರ್ದು. ಹಾಗಾಗಿ ಈ ದಿನ ಸಾಲವನ್ನ ಮಾಡಬೇಡ್ರಿ, ಸಾಲವನ್ನ ಕೊಡ್ಲೂಬೇಡ್ರಿ ಸ್ನೇಹಿತರೆ. ಮುಂದಿನ ಭವಿಷ್ಯದಲ್ಲಿ ನಿಮಗೆ ಆರ್ಥಿಕ ಸಮಸ್ಯೆ ಉಂಟಾಗತ್ತೆ, ಈ ಕೆಲಸ ಮಾಡಬೇಡಿ. ಆರನೇದಾಗಿ, ಸಮಯವನ್ನ ವ್ಯರ್ಥ ಮಾಡಬಾರ್ದು. ಈ ದಿನ ಅರ್ಧೋ ಬಗ್ಗೆ ಕುತ್ಕೊಂಡು ಮಾತಾಡದೆ, ಮಲ್ಕೊಂಡೆ, ಆಲಸ್ಯದಿಂದ ವರ್ತಿಸ್ದೆ, ಯಾವಾಗ ಬೇಕಾದ್ರೆ ಕೆಲಸ ಮಾಡಿದೆ ಅನ್ನೋ ರೀತಿಲಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಇವತ್ತಿನ ದಿನವನ್ನ ಸರಿಯಾದ ರೀತಿಲಿ ಉಪಯೋಗಿಸ್ಕೊಳ್ಬೇಕು. ಧ್ಯಾನ ಆಗಿರ್ಬೋದು, ಸ್ಮರಣೆ ಆಗಿರ್ಬೋದು, ಮಂತ್ರ ಜಪ ಆಗಿರ್ಬೋದು, ಅತ್ಯಧಿಕ ಪುಣ್ಯದ ಫಲವನ್ನ ಪ್ರಾಪ್ತಿ ಮಾಡಿಕೊಡುತ್ತೆ. ಹಾಗಾಗಿ ಈ ಅಕ್ಷಯ ತೃತೀಯ ದಿನ ಆಧ್ಯಾತ್ಮಿಕ ಚಿಂತನೆಯ ಕ್ರಿಯೆಯಿಂದ ದೂರವಿದ್ದರೆ ಬಹಳ ದೊಡ್ಡ ಪುಣ್ಯದ ಅವಕಾಶವನ್ನ ಕಳೆದುಕೊಳ್ತೀರಾ, ಅದೃಷ್ಟವನ್ನ ಕಳೆದುಕೊಳ್ತೀರಾ. ಹಾಗಾಗಿ ಈ ಪುಣ್ಯದ ದಿನವನ್ನ ನೀವು ವ್ಯರ್ಥ ಮಾಡ್ಕೊಳ್ಬೇಡಿ. ಎಷ್ಟಾಗುತ್ತೋ ಅಷ್ಟು ನಿಮ್ಮಿಂದ ಒಳ್ಳೆಯ ಕೆಲಸಗಳನ್ನ ಮಾಡಿ, ಒಳ್ಳೆಯ ಆಲೋಚನೆಗಳನ್ನ ಮಾಡಿ. ಏಳನೇದಾಗಿ, ಹಾಗೆ ಈ ದಿನ ಪೂಜೆ ಮಾಡದೇ ಇರಬಾರ್ದು, ಸಾತ್ವಿಕ ಆಲೋಚನೆಗಳನ್ನ ಮಾಡದೇ ಇರಬಾರ್ದು, ಒಳ್ಳೆಯ ಚಿಂತನೆಯನ್ನ ಮಾಡದೇ ಇರಬಾರ್ದು. ಖಂಡಿತವಾಗಿಯೂ ಈ ಕಾರ್ಯಗಳನ್ನ ಮಾಡದೇ ಇರುವುದು ನಿಮ್ಮ ಪುಣ್ಯ ನಾಶವನ್ನ ಮಾಡುತ್ತೆ. ಹಾಗೆ ಈ ದಿನ ಯಾವುದಾದ್ರೂ ನಿಮ್ಮ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಭೇಟಿ ಕೊಡಬೇಕು. ಹಾಗೆ ನಿಮ್ಮ ತಂದೆ ತಾಯಿಯಿಂದ ಆಶೀರ್ವಾದವನ್ನ ಪಡ್ಕೊಳ್ಬೇಕು. ಗುರು ಹಿರಿಯರಿಗೆ ವಂದಿಸ್ಬೇಕು, ಗೌರವಿಸಬೇಕು ಸ್ನೇಹಿತರೆ. ನಾನಿಲ್ಲಿ ಏನು ಏಳು ವಿಚಾರ ತಿಳಿಸಿದ್ದೀನಲ್ಲ, ಅದರಲ್ಲಿ ಯಾವ ವಿಚಾರಗಳನ್ನ ಮಾಡಬಾರ್ದು ಅಂತ ತಿಳಿಸಿದ್ದೀನಲ್ಲ, ಖಂಡಿತವಾಗಿಯೂ ಅಂತಹ ವಿಚಾರಗಳಿಂದ ದೂರವೇ ಇರಿ. ಈ ಬಾರಿಯ ಅಕ್ಷಯ ತೃತೀಯ ದಿನವನ್ನ ನಿಮ್ಮ ಜೀವನದಲ್ಲಿ ವಿಶೇಷವಾಗಿ ಈ ರೀತಿಯಾಗಿ ಆಚರಣೆ ಮಾಡಿ ಸಾತ್ವಿಕ ಮನೋಭಾವಗಳಿಂದ ಸ್ನೇಹಿತರೆ. ಅಕ್ಷಯ ತೃತೀಯ ಅಂದ್ರೆ ಕೇವಲ ಬಂಗಾರ ಬೆಳ್ಳಿಯ ಖರೀದಿಯ ಮಹತ್ವವನ್ನಷ್ಟೇ ಹೊಂದಿಲ್ಲ, ದಾನ ಧರ್ಮದ ಸೇವೆಯನ್ನ, ಸಾತ್ವಿಕ ವಿಚಾರಗಳನ್ನ ನಿಮ್ಮ ಮನಸ್ಸಲ್ಲಿ ತುಂಬಿಕೊಳ್ಳೋ ವಿಚಾರವನ್ನ ಕೂಡ ಅಕ್ಷಯ ತೃತೀಯ ನಿಮ್ಮ ಜೀವನದಲ್ಲಿ ಅಕ್ಷಯವಾದ ಪುಣ್ಯದ ಫಲವನ್ನ ಪ್ರಾಪ್ತಿ ಮಾಡಿಕೊಡ್ತವೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಕೈಲಾದ ರೀತಿಯಲ್ಲಿ ಸರಳವಾಗಿ ಆದ್ರೂ ಪರವಾಗಿಲ್ಲ, ಮನಸ್ಸಲ್ಲಿ ಅತ್ಯಧಿಕವಾಗಿ ಸಾತ್ವಿಕ ವಿಚಾರಗಳನ್ನ ಮೂಡಿಸ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಮನಸ್ಸಲ್ಲೇ ಒಂದು ವಿಜೃಂಭಣೆಯಿಂದ ಅಕ್ಷಯ ತೃತೀಯನ್ನ ಬರಮಾಡ್ಕೊಳ್ಳಿ. ಹಾಗೆ ಪುಣ್ಯದ ಸಂಗ್ರಹವನ್ನ ಸಂಚಿತ ಕರ್ಮದ ಹೆಸರಲ್ಲಿ ಶೇಖರಣೆ ಮಾಡ್ಕೊಳ್ಳಿ. ಅಂದ್ರೆ ಮುಂದಿನ ಜೀವನಕ್ಕೆ, ಭವಿಷ್ಯಕ್ಕೆ ಡೆಪಾಸಿಟ್ ಮಾಡುವ ರೀತಿಯಲ್ಲಿ ಅದು ನಿಮಗೆ ಮುಂದಿನ ದಿನಗಳಲ್ಲಿ, ಭವಿಷ್ಯತ್ ಕಾಲದಲ್ಲಿ ನಿಮಗೆ ಅದು ಪುಣ್ಯದ ರೂಪದಲ್ಲಿ ಪ್ರಾಪ್ತಿಯಾಗತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೆಲ್ಲ ಅನ್ಕೊಳ್ತೀನಿ. ಇಷ್ಟವಾದ್ರೆ ಬೇರೆಯವರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ, ಅದರಿಂದ ಅವರಿಗೂ ಕೂಡ ಉಪಯೋಗವಾಗತ್ತೆ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ, ಅಲ್ಲಿವರೆಗೂ ನಮಸ್ತೆ.